ಬನ್ನಿ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಒಂದು ಚರ್ಚೆಯನ್ನ ಆರಂಭಿಸೋಣ. ಮಹೇಶ್ ಅವರೇ, ಇದೇ ಆಗುತ್ತೆ ಅಂತ ಅನ್ಕೊಂಡಿದ್ರಾ ಅಥವಾ ಏನಾದ್ರೂ ಒಂದು ತೀರ್ಮಾನ ಹೊರಬರುತ್ತೆ ಅಂತ ಅಂದ್ಕೊಂಡಿದ್ರ ನೀವು?
ಸುಮಾರು ಐದು ವರ್ಷಗಳಿಂದ Radha Hiregoudar ಮೇಡಮ್ ಜೊತೆ ಇದೇ ವಿಚಾರವಾಗಿ ಅನೇಕ ಡಿಬೇಟ್ಗಳಲ್ಲಿ ಮಾತನಾಡಿ ಮಾತನಾಡಿ ಕೊನೆಗೆ ಒಂದು ಏನೋ ಒಂಥರ ಒಂದು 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 ಹಂತಕ್ಕೆ ಬಂದಿದ್ದೀವಿ ಅನ್ನೋದು ನನ್ನ ಅಭಿಪ್ರಾಯ. Just what I am telling today, ನೀವು ದಯಮಾಡಿ ಈ ಅಹಿಂದ ಅಂತ ಹೇಳ್ಬೇಡಿ ಇನ್ನು ಮುಂದೆ.
ಹ್ಮ್
ಇದಕ್ಕೆ ಸಂಬಂಧಪಟ್ಟಂತೆ ಇದು ಒಂದು ಕ್ಲಾರಿಫಿಕೇಶನ್ ಆಗಬೇಕಾಗಿತ್ತು ಎರಡು ದಿನಗಳಿಂದ. ಇದು ಜಾತಿ ಗಣತಿನ ಅಥವಾ ಸಾಮಾಜಿಕ ಅಥವಾ ಶೈಕ್ಷಣಿಕ ವರದಿನ ಅಂತ ಹೇಳ್ಬಿಟ್ಟು ಈ ರಾಜ್ಯದ ಜನತೆಗೆ ಗೊತ್ತಾಗಬೇಕಾಗಿತ್ತು. ನನ್ನ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಇದು ಜಾತಿ ಗಣತಿ ಅಲ್ಲ. ಹಾಗಾದ್ರೆ ಪ್ರಬಲ ಸಮುದಾಯ, ಅಹಿಂದ ಇವೆಲ್ಲ ಯಾಕೆ ಇವತ್ತಿನವರೆಗೂ ಹೋರಾಟ ಮಾಡಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ? ಒಂದು ಕಡೆ ಇಡೋಣ. The second part is
ಇಲ್ಲ, ಒಂದ್ ಕಡೆ ಯಾಕೆ ಇಡ್ತೀರಾ? ಇವ ಅಲ್ಲ ಅಲ್ಲ ಅಲ್ಲ, ಇದು ಜಾತಿ ಗಣತಿ ಅಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ನೀವ್ ಯಾಕಪ್ಪ, ನಿಮ್ ಪಾರ್ಟಿ ಯಾಕಪ್ಪ ಹೋರಾಟ ಮಾಡ್ತಾ ಇದೆ, ನಿಮ್ ಪಾರ್ಟಿ ಯಾಕಪ್ಪ ವಿರೋಧ ವ್ಯಕ್ತಪಡಿಸ್ತಾ ಇದೆ?
ಹೌದಲ್ವಾ?
That is the first point.
ನೋಡಿ Radha madam, first of all ಕಾಂಗ್ರೆಸ್ನವ್ರಿಗೆ ಪ್ರಶ್ನೆ ನಿಮ್ಮ ಮುಖಾಂತರ, ನಿಮ್ಮಲ್ಲಿರುವಂತ ಸಚಿವ ಸಂಪುಟದಲ್ಲಿರುವಂತ ಎಲ್ಲಾ ನಾಯಕರು ಇದನ್ನ ಒಪ್ಕೊಂಡಿದ್ದಾರಾ?
Hmm hmm
ಈ ರಾಜ್ಯದ ಜನತೆಗೆ ತಿಳಿಸಿ. ಆಮೇಲೆ ವಿರೋಧ ಪಕ್ಷವನ್ನ ಕೇಳಿ, ಆಮೇಲೆ ಮಾಧ್ಯಮಗಳನ್ನ ಕೇಳಿ.
hmm
ನೀವು ಹೇಳ್ತಾ ಇದ್ದೀರಿ ಅಹಿಂದ ನಾಯಕರು ಇಲ್ಲ ಇಲ್ಲ ಮಾಡಿ ಮಾಡ್ತಾವ್ರೆ ಅಂತ. ಆ ಅಹಿಂದ ನಾಯಕರಲ್ಲಿ ದಯವಿಟ್ಟು ಇನ್ ಮುಂದೆ ಅಹಿಂದ ಅಂತ ಹೇಳಿದ್ರೆ ಎಲ್ಲೋ ಸಮಂಜಸ ಅಲ್ಲ ಈ ದೇಶದ ಈ ನಾಡಿನ ಜನರಿಗೆ. ಆ ಈ ತೆಗೆದು ಬಿಡಿ, ಸಿದ್ದರಾಮಯ್ಯನವರ ಕೃಪಾ ಪೋಷಿತ ಅಂಧ ಸಚಿವರ ಒಂದು ಒಕ್ಕಲರು ಅಂತ ಹೇಳಿ.
ಯಾಕೆ ಸರ್, ಯಾಕೆ? ಅಲ್ಲ ಒಂದ್ ನಿಮಿಷ, ಯಾಕೆ ಯಾಕೆ ಅಂದ್ರೆ ನಿಮ್ಮ ಪ್ರಕಾರ ಪ್ರಬಲ ಸಮುದಾಯದ ಒಕ್ಕಲಿಗ ಮತ್ತು lingayat ನಾಯಕರು ಮಾತ್ರ ಸಚಿವರುಗಳು, ಅಹಿಂದ ವರ್ಗಕ್ಕೆ ಸೇರಿದಂತಹ ಸಚಿವರುಗಳು ಸಚಿವರುಗಳೇ ಅಲ್ಲ, ಅವರು ಕೃಪಾಪೋಷಿತ ಸಚಿವರುಗಳಂತ ಹೆಂಗ್ರಿ ಹೇಳ್ತೀರಾ ನೀವು?
ಇವತ್ತು
ಅಂದ್ರೆ ಪ್ರಬಲ ಸಮುದಾಯಗಳ ಸಚಿವರ ಧ್ವನಿ ಮಾತ್ರ ಧ್ವನಿ, ಶೋಷಣೆಗೆ ಒಳಗಾದಂತಹ ಜಾತಿ ಸಮುದಾಯಗಳ ಸಚಿವರ ಧ್ವನಿ ಧ್ವನಿ ಅಲ್ಲ ಅಂತ ಹೇಳಕ್ಕೆ ನೀವ್ಯಾರ್ರೀ?
ಹೌದಲ್ವಾ? ಹೌದಲ್ವಾ? ಇವತ್ತು ನಾವ್ ಹೇಳ್ತಾ ಇರೋದು ಅಲ್ಪಸಂಖ್ಯಾತರಿಗೆ, ದಲಿತ ಸಮುದಾಯದವ್ರಿಗೆ, ಹಿಂದುಳಿದವರಿಗೆ ಯಾವುದೇ ಕಾರಣಕ್ಕೂ ನೀವು ಏನೂ ಮಾಡಬಾರ್ದು ಅಂತ ಎಲ್ಲಾರು ಹೇಳಿದೀವಾ? ಜೆ ಡಿ ಎಸ್ ಆಗ್ಲಿ, ಭಾರತೀಯ ಜನತಾ ಪಾರ್ಟಿ ಆಗ್ಲಿ ಎಲ್ಲೂ ಹೇಳಿಲ್ಲ. ಲಿಖಿತ ರೂಪದಲ್ಲಿ ಕೊಟ್ಟಿದೀವಾ? ನೋ. ಹಾಗಾದರೆ ನಮ್ಮ ಪ್ರಬಲ ಹೋರಾಟ ಇರುವಂತದ್ದು ನೀವು ಏನೇನು ವಿರೋಧ ಪಕ್ಷ ಸ್ಥಾನದಲ್ಲಿ ಕೂತ್ಕೊಂಡು ನಾವು ಏನೇನು ಪ್ರಶ್ನೆಗಳನ್ನ ಇವತ್ತು ರಾಧಾ ಮೇಡಮ್ ಜೊತೆ ಚರ್ಚೆ ಮಾಡಬೇಕಾಗಿತ್ತು. ಸ್ಟಾರ್ಟಿಂಗಲ್ಲೇ ರಾ ಒಂದು ಇಂಪಾರ್ಟೆಂಟ್ ಕ್ವಶನ್ಗಳನ್ನ ನೀವೇ ಕೇಳ್ಬಿಟ್ಟಿದ್ದೀರಾ ಇವತ್ತು ಸಿದ್ದರಾಮಯ್ಯನವ್ರಿಗೆ. ನಾವು ಕೇಳಬೇಕಾದಂಥದ್ದನ್ನ ಇವತ್ತು ಮಾಧ್ಯಮ ಲೋಕದಲ್ಲಿ ರಾಧಾ ಮೇಡಮ್ ಕೇಳಿದ್ದಾರೆ. ಯಾವ ಸಿದ್ದರಾಮಯ್ಯ ಇವತ್ತು ಯಾವ ಜನರಿಗೆ ಏನೇನು ಕೊಡಬೇಕಾಗಿತ್ತೋ ಅದರ ಬಾಯನ್ನು ಮುಚ್ಚಿಸುವುದಕ್ಕೋಸ್ಕರ ಯಾವ ಸಿದ್ದರಾಮಯ್ಯನವರ ಸಚಿವ ಸಂಪುಟ ಈ ನಾಡಿಗೆ ಯಾವ್ಯಾವ ಎರಡು ವರ್ಷದಲ್ಲಿ ದ್ರೋಹವನ್ನ ಮಾಡ್ತಾವಂತೋ ಅದರ ಬಾಯನ್ನು ಮುಚ್ಚಿಸೋದಕ್ಕೋಸ್ಕರ ಇವತ್ತು ಇದನ್ನ ತೆಗೆದುಕೊಂಡ್ ಬಂದ್ಬಿಟ್ಟು ಯಾರಿದ ಧ್ವನಿಯಲ್ಲಿ ಎಲ್ಲರನ್ನ ಬಾಯಿ ಮುಚ್ಚಿಸಕ್ ಹೋಗಿ ಅವರೇ ನಗೆ ಪಾಟಲಿಗೆ ಈಡಾಗೋಗಿದ್ದಾರೆ. ಹೇಗೆ ಈಡಾಗೋಗಿದ್ದಾರೆ ಅಂತ ಹೇಳಿದ್ರೆ,
ಅದನ್ನ ಆಮೇಲೆ ಆಮೇಲೆ ಹೇಳಿರಂತೆ. ಈಗ ಹೇಗೆ ನಗೆಪಾಟಲಿಗೀಡಾಗಿದ್ದಾರೆ ಅನ್ನೋದನ್ನ ಥರ್ಡ್ ಪಾಯಿಂಟ್ ಅಲ್ಲಿ ಹೇಳಿರಂತೆ.
ಎಸ್, ಇವರು ಫರ್ಜಾನಾ ಮೇಡಮ್ ನಗೆ ಪಾಟಲಿಗೆ ಈಡಾಗಿದ್ದಾರೆ.
ನಾನ್
ಏನೋ ಮಾಡ್ತೀನಿ ಏನೋ ತರ್ತೀನಿ ಅಂತ ಹೇಳಿ ಏನೋ ಮಾಡಕ್ಕಾಗದೆ ಮುಂದೂಡ್ಕೊಂಡು ಮನೆ ಕಡೆಗೆ ಹೊರಟೋಗಿದ್ದಾರೆ.
ಆ ತರ ನಮ್ಮ ಪಕ್ಷ ಮಾಡಲ್ಲ, ಸಿದ್ದರಾಮಯ್ಯ ಸರ್ ಆ ತರ ಮಾಡಲ್ಲ. ಇಷ್ಟವರೆಗೂ ಹೇಳಿರೋದು ಮಾತು ಮಾಡಿಲ್ವಾ? ಇವಾಗ ಯಾರಿಗೆ ಅನ್ಯಾಯ ಆಗಿದೆ ನಾನ್ ಕೇಳ್ತೀನಿ, ಯಾರಿಗೆ ಆಗಿದೆ? ಇನ್ನು ಮಾತಿಲ್ವಲ್ಲ. ಇವತ್ತು ನಡೆದಿದೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ, ಇನ್ನು ಕನ್ಫರ್ಮ್ ಆಗಿಲ್ವಲ್ಲ. ಇವ್ರಿಗೆ ಯಾರಿಗೆ ಇವ್ರು ಮಾಡ್ತಾರಂತ ಇಲ್ವಲ್ಲ. ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಆಗುತ್ತೆ. ನೀವೇ ಹೆಂಗೆ ಹೇಳ್ಬಿಡ್ತೀರಾ ಆಗಲ್ಲ, ನಮ್ಗೆ ದ್ರೋಹ ಆಗ್ತದೆ ಹೆಂಗೆ ಹೇಳ್ತೀರಾ ನೀವು? ಇನ್ನು ಕನ್ಫರ್ಮೇಶನ್ ಇಲ್ವಲ್ಲ.
ಜಾತಿ ಜಾತಿ ಸಮುದಾಯದ ಅಂಕಿಅಂಶಗಳು ಹೊರಗಡೆ ಬಂದಿದಾವಲ್ಲ ಫರ್ಜಾನಾ ಮೇಡಮ್,
ಜಾತಿ ಬಗ್ಗೆ ಯಾರು ಎತ್ತಾ ಇರೋದು? ಜಾತಿ ಆ ಜಾತಿ ಬಗ್ಗೆ ಯಾರು ಎತ್ತಾ
ಇವತ್ತು
ಹೆಂಗೆ ಹೆಂಗ್ ಬಂದು ಹೊರಗಡೆ?
ಇರೋದು?
ಹಂಗಾದ್ರೆ ಈಗ ಒಂದು ಮುಚ್ಚಿದ ಲಕೋಟೆಯಲ್ಲಿ ಕೊಟ್ಟಂತಹ ವರದಿಯ ಅಂಶಗಳು ಬಹಿರಂಗ ಆಗಿದ್ದು ಹೇಗೆ?
ಹೆಂಗೆ
ಈಗಲ್ಲ, ಐದು ವರ್ಷದ ಹಿಂದೆನೆ ಈ ಒಂದು ಸಮಿತಿಯ ವರದಿಗಳು, ಅದರಲ್ಲೂ ಕೂಡ ಪರ್ಟಿಕ್ಯುಲರ್ ಆಗಿ ಯಾವ ಜಾತಿಯ ಜನ ಎಷ್ಟಿದ್ದಾರೆ ಅಂತ ಹೆಂಗೆ ಬಹಿರಂಗ ಆಯ್ತು? ಅಷ್ಟು ಗೌಪ್ಯತೆಯನ್ನ ಕಾಪಾಡೋಕೆ ಆಗದೆ ಇರೋಷ್ಟು ದೈನೇಸಿ ಸ್ಥಿತಿಯಲ್ಲಿದೆಯಾ ಸಿದ್ದರಾಮಯ್ಯನವರ ಸರ್ಕಾರ, ಅಥವಾ ಬೇಕು ಅಂತ ಬಿಟ್ಟು ಆಟ ನೋಡ್ತಾ ಇದೀಯಾ?
ಅವರೇ ಮಾಡ್ತಾರಲ್ಲ. ನಮ್ಮ ನಮ್ ಆ ತರ ನಮ್ ಸರ್ಕಾರನ ಇಲ್ಲ. ಆ ಆ ತರ ನಮ್ ಸರ್ಕಾರನ ಇಲ್ಲ, ಆ ತರ ಮಾಡೋದಲ್ಲ.
ಈಗ ಮಾಡಿದೆ ಅಲ್ಲ ಮೇಡಮ್ ಅವರೇ,
ಮಾಡಿರ್ತೀನ ಅಂತ ಕೊಟ್ಟಿ ಏನ್ ಮಾಡಿದ್ದೀರಾ? ಕನ್ಫರ್ಮೇಶನ್ ಕೊಟ್ಟಿದ್ದೀರಾ? ಈ ಸಂಖ್ಯೆಗೆ ಎಷ್ಟು, ಈ ಸಂಖ್ಯೆಗೆ ಅಂತ ಹೇಳಿದಾರ ನಿಮ್ಗೆ?
ಇಲ್ಲಿದೆ ಅಲ್ಲ ಮೇಡಮ್, ಲೀಕ್ ಆಗಿ ಇಡೀ ಬುಕ್ಕೆ ನೋಡಿ ಮೇಡಮ್, ಚರ್ಚೆ ಅಲ್ಲ ಮೇಡಮ್, ಸಂಖ್ಯೆ ಎಷ್ಟಿದೆ ಅಂತ ಗೊತ್ತಾಗಿದೆ ಅಲ್ಲ.
ಆ ಹೇಳಿದಾರ? ಇನ್ನು ಚರ್ಚೆ ನಡೀತಾ, ಹೌದು ಚರ್ಚೆ ನಡೀತಾ ಇದೆ ಅಲ್ಲ. ಇವತ್ತು ಏನ್ ಚರ್ಚೆ ನಡೆದಿರೋದು? ಹೌದು ಹೌದು, ಇವಾಗ ತಗೊಳ್ತೀರಾ ಅಂತ ಹೇಳಿದಾರಲ್ಲ ಕನ್ಫರ್ಮೇಶನ್
ಈಗ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮಸ್ಯೆ ಯಾಕೆ ಸಮೀಕ್ಷೆ ಯಾಕಾಗುತ್ತೆ ಅಂತಂದರೆ, ಎಷ್ಟು ಜನಸಂಖ್ಯೆ ಇದೆ, ಜನಸಂಖ್ಯೆಗೆ ಅನುಗುಣವಾಗಿ ಯಾವ ರೀತಿಯಾದಂತಹ ಮೀಸಲಾತಿಗಳನ್ನ ಕೊಡೋದ್ರ ಮೂಲಕ ಬಲಪಡಿಸಬೇಕು ಆಯಾ ಜಾತಿ ಸಮುದಾಯಗಳನ್ನ ಅಂತ.
ಅದ್ ಮಾಡ್ತಾರೆ, ಮಾಡ್ಕೊಂಡಿದ್ದಾರಲ್ಲ.
ಇಂಪಾರ್ಟೆಂಟ್ is ಜನಸಂಖ್ಯೆ.
ಹೌದು,
ಸೊ ಆ ಜನಸಂಖ್ಯೆಯ ವಿವರಗಳು ಲೀಕ್ ಆಗಿ ಈಗಂತೂ ಇಡೀ ಬುಕ್ಕೇ ಬಂದ ಮೇಲೆ ಇನ್ನೂ ನೀವು ಇನ್ನೂ ಹೊರಗೆ ಬಂದಿಲ್ಲ, ಇನ್ನೂ ಹೊರಗೆ ಬಂದಿಲ್ಲ ಅಂದ್ರೆ ಅದು ಹೆಂಗೆ ಮೇಡಮ್?
ಹೊರಗ್ ಬಂದಿಲ್ಲ ಅಂತ ಇಲ್ಲ, ನೀವೇ ಡಿಸೈಡ್ ಮಾಡ್ಕೊಳ್ತಾ ಇರೋದು ಇಷ್ಟು ಇಷ್ಟು ಇದೆ ಅಂತ.
ಆ
ನಮ್ ಕಾನ್ಸ ನಮ್ ಸರ್ಕಾರ ಬಂದ್ ಹೇಳ್ತಾ ಇದ್ಯಾ?
ಎಲ್ಲರಿಗೂ ಓದಕ್ ಬರುತ್ತಲ್ಲ, ನಿಮ್ ಸರ್ಕಾರ ಹೇಳಿದ್ರೇನೆ
ಹೌದಲ್ಲ, ನಮ್ ಸರ್ಕಾರ ಹೇಳಿದ್ಯಾ ಅಲ್ಪಸಂಖ್ಯಕ್ಕೆ ಇಷ್ಟು, ಮೈನಾರಿಟಿಗೆ ಅಷ್ಟು ಅಂತ ಏನಾದ್ರು ಹೇಳಿದಾರಾ? ಇನ್ನೂ ಇಲ್ವಲ್ಲ.
ಹೇಳಿದ್ದಾರೆ ಮೇಡಮ್, ಶಿಫಾರಸುಗಳನ್ನ ಕೊಟ್ಟಿದ್ದಾರೆ ಅಲ್ಲ ಮೇಡಮ್, ಶಿಫಾರಸುಗಳನ್ನ ಮಾಡಿದ್ದಾರೆ
ಇನ್ನು ಕನ್ಫರ್ಮ್ ಮಾಡ್ಬಿಟ್ಟಿದಾರಾ ಇಷ್ಟಿಷ್ಟು ಬಜೆಟ್ ಅಂತ ಹೇಳ್ಬಿಟ್ಟಿದಾರಾ? ಹಾ, ಅವ್ರು ಮಾಡಿದಾರ ಅಂದ್ರೆ ಅದು ಹಾಕಿರೋದು ಆಪೋಸಿಟ್ ಪಾರ್ಟಿ ಅವರು ಟ್ರೀಟ್ ಮಾಡ್ತಾರೆ ಅಷ್ಟೇ. ನಮ್ಗೆ ಬೇರೆ ಏನ್ ಸಿಗುತ್ತೆ ಅವ್ರಿಗೆ? ಇನ್ನೂ ಕೊಟ್ಟಿಲ್ವಲ್ಲ ಕನ್ಫರ್ಮೇಶನ್, ಇನ್ನೂ ಚರ್ಚೆ ಇದೆ ಅಲ್ಲ.
ಅಲ್ಲ ಮೇಡಮ್.
ಇವತ್ತು ಮೀಟಿಂಗ್ ನಡೆದಿದೆ, ಎಲ್ಲರೂ ಸಚಿವರು ಮೀಟಿಂಗ್ ಮಾಡಿದ್ದಾರೆ.
ಆಲ್ ರೈಟ್, ಓಕೆ ಚಂದ್ರಶೇಖರ್ ಅವರೇ, ಎಕ್ಸ್ಪೆಕ್ಟೆಡ್ ಇದು?
ಒಂದು ಡಿಬೇಟಿಂಗ್ಗೆ ಮುಂಚೆನೇ ನಿಮಗೆ ಒಂದು ಕ್ಲಾರಿಫಿಕೇಷನ್ ಮಾಡ್ತೀನಿ. ಬಿ ಜೆ ಪಿ ಯಾವತ್ತೂ ಜಾತಿ ಸಮೀಕ್ಷೆಯ ಮತ್ತು ಜಾತಿ ಗಣತಿಯ ಪರವಾಗಿ ಇರ್ತಕ್ಕಂಥದ್ದು.
ಹ್ಮ್
ಹಲವಾರು ಬಾರಿ ಇದನ್ನು ಹೇಳ್ಬಿಟ್ಟಿದ್ದೀವಿ. ಆಗಸ್ಟ್ ಸಾವಿರದ ಒಂಬೈನೂರ ಎರಡು ಸಾವಿರದ ಹತ್ತರಲ್ಲೇ ಆಗ ಆಪೋಸಿಷನ್ ಪಾರ್ಟಿ ಲೀಡರ್ ಆಗಿದ್ದಂತಹ ಅಡ್ವಾಣಿಯವರು on the floor of the house ಹೇಳಿದ್ರು. ಅದಾದಮೇಲೆ ಹದಿನೈದರಲ್ಲಿ ಹದಿನಾಲ್ಕರಲ್ಲಿ ಹದಿನೈದರಲ್ಲಿ ಹದಿನಾರರಲ್ಲಿ ಅಮಿತ್ ಶಾ ಅವರು ಹೇಳಿದ್ರು. ಭಾಳಷ್ಟು ಬಾರಿ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ನಿಮಿಷ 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 ಬರ್ತಾ ಇದ್ದೀನಿ ತಡೀರಿ ಮೇಡಮ್, ನಿಮ್ಮ ಪ್ರಶ್ನೆಗೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ತೀನಿ.
ಸರಿ, ಹಂಗಾದ್ರೆ ಯಾಕೆ ಕೇಂದ್ರ ಸರ್ಕಾರ ಜಾತಿ ಸಮೀಕ್ಷೆ ಮಾಡಿಲ್ಲ? ಹಾ
ಈ ಸಮೀಕ್ಷೆಯನ್ನು ಯಾಕೆ ನಾವು ಇದು ಮಾಡ್ತಿದ್ದೀವಿ ಅಂತ ಹೇಳಿದರೆ, ಈ ಸಮೀಕ್ಷೆ ಇದು ಅವೈಜ್ಞಾನಿಕ ಢೋಂಗಿ ಅಂತ ನಾವು ಹೇಳಿದ್ದಲ್ಲ, ಸರ್ಕಾರವೇ ಹೇಳಿದ್ದು. ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂದರೆ ಯಾರು? D C M D C M ಅಂದ್ರೆ ಅವರು ಕೂಡ ಸರ್ಕಾರದ ಒಂದು ಭಾಗನೇ.
ಹ್ಮ್
ಯಾವಾಗ ನೀವು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಇವರು ಮತ್ತೆ ಇದು ಇದನ್ನೇ ಹಾವು ಬುಟ್ಟಿಲಿರ್ತಕ್ಕಂಥ ಹಾವು ಬಿಡ್ತೀನಿ ಅಂತ ಸಿದ್ದರಾಮಯ್ಯವ್ರು ಹೇಳಿದಾಗ ಅವತ್ತು ಲೆಟ್ರಿಗೆ ಸಿಗ್ನೇಚರ್ ಮಾಡಿದ್ದು ಯಾರು ಗೊತ್ತಾ?
ಹ್ಮ್
ಅದಕ್ಕೆ ಒಕ್ಕಲಿಗ ಸಮುದಾಯ ಇದಕ್ಕೆ ಕೊಟ್ಟಾಗ, ಲೆಟ್ರ್ ಕೊಟ್ಟಾಗ ಇವರಿಗೆ ಸಿಗ್ನೇಚರ್ ಮಾಡಿದ್ದು ಡಿ ಕೆ ಶಿವಕುಮಾರ್ ಅವರು, ಚಲುವರಾಯಸ್ವಾಮಿ ಅವರು ಕೃಷಿ ಸಚಿವರು, ಮತ್ತು ಎಂ ಸಿ ಸುಧಾಕರ್ ಅವರು.
ಡಿ ಸಿ ಎಂ ಅವರು.
ಹದಿಮೂರು ಜನ ಅವರ ಎಮ್ ಎಲ್ ಎಗಳು ಮಾಡಿದ್ರು.
ಹ್ಮ್
ಇದೇ ರೀತಿ ಅವರ ಸಚಿವರನ್ನೇ ಹೇಳಿದ್ದು ಅವೈಜ್ಞಾನಿಕ, ನಾವು ಹೊಸದಾಗಿ ಸಮೀಕ್ಷೆಯನ್ನು ಮಾಡಿಸ್ತೀವಿ, ಇದು ಸರಿ ಇಲ್ಲ ಅಂತ ಹೇಳಿ.
ಹ್ಮ್
ಇವತ್ತು ನೀವು ಎಚ್ ಕೆ ಪಾಟೀಲ್ರ ಇದನ್ನು ನೋಡಬೇಕಿತ್ತು ಬ್ರೀಫಿಂಗು. ಇದಾದಮೇಲೆ ಅವ್ರಿಗೆ ಕನ್ಫ್ಯೂಷನ್, ಇದೇನು ನಡೀತಾ ಇದೆ ಅಂತೇಳಿ.
ಹ್ಮ್
ಅವ್ರು ಹೇಳ್ತಾರೆ ಇದು ಆರ್ಥಿಕ ಸಮೀಕ್ಷೆ ಅಂತೇಳಿ.
ಹ್ಮ್
ಹಾಗೆ ಯಾರೋ ಕ್ಲಾರಿಫೈ ಮಾಡಿದ್ರು ನಿಮ್ಮವ್ರು ಯಾರು ಮೀಡಿಯಾದವರು, ಇದು ಆರ್ಥಿಕ ಅಲ್ಲ ಸರ್, ಶೈಕ್ಷಣಿಕ ಮತ್ತು ಸಾಮಾಜಿಕ ಅಂತೇಳಿ. ಅವ್ರು ಆವಾಗ ಹೇಳ್ತಾರೆ ಇಲ್ಲ ಇಲ್ಲ ಮಾನದಂಡಗಳ ಮೇಲೆ ಕೆಲವು ಸಚಿವರಿಗೆ ಅನುಮಾನ ಇತ್ತು ಅಂತೇಳಿ. ಅಂದರೆ ಇಷ್ಟು ವರ್ಷ ಹತ್ತು ವರ್ಷ ಆದಮೇಲೆ ಈಗ ಅವರಿಗೆ ಮಾನದಂಡಗಳ ಮೇಲೆ ಇವರ ಸಚಿವರುಗಳಿಗೆ ಅನುಮಾನ ಶುರುವಾಗಿದೆ ಅಂತೆ ನೋಡಿ. ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ಸು ಯಾವುದೇ ಕಾರಣಕ್ಕೂ ಕೂಡ ಜಾತಿ ಏನು ಈ ಸಮೀಕ್ಷೆಯನ್ನು ಬಹಿರಂಗ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಅವ್ರ ಹಿಸ್ಟ್ರಿಲೇ ಇಲ್ಲ ಯಾವತ್ತು ಮಾಡಿರೋದು. ನೋಡಿ, ಎರಡು ಸಾವಿರದ ಹದಿನೈದರಲ್ಲಿ ಕಮಿಷನ್ ಕಾನ್ಸ್ಟಿಟ್ಯೂಟ್ ಮಾಡಿದ್ಯಾರು? ಸಿದ್ದರಾಮಯ್ಯನವರು. ಇದೇ ಕಾಂತರಾಜರು ವರದಿ ಕೊಟ್ಟಿದ್ದೆ ಅವಾಗ ಎರಡು ಸಾವಿರದ ಹದಿನೇಳರಲ್ಲಿ. ಎರಡು ಸಾವಿರದ ಹದಿನೇಳರಲ್ಲಿ ಯಾರು ಮುಖ್ಯಮಂತ್ರಿ ಆಗಿದ್ದರು? ಸಿದ್ದರಾಮಯ್ಯನವರು. ಯಾಕೆ ಮುಟ್ಲಿಲ್ಲ? ಎರಡು ಸಾವಿರದ ಇಪ್ಪತ್ತ್ಮೂರು ಬಂತು. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ಮತ್ತೆ ತಿರ್ಗಾ ವಿಷಯ ಬಂತಾನೆ. ಇವರು ಅಧಿಕಾರಕ್ಕೆ ಬಂದು ಎಷ್ಟೊತ್ತು? ಎರಡು ವರ್ಷ ಆಯಿತು. ಎರಡು ವರ್ಷದಲ್ಲಿ ಏನು ಮಾಡ್ಕೊಂಬಂದ್ರು ಇವರು?
ಏನ್ ಮಾಡಿಲ್ಲ ಸರ್,
ಯಾವಾಗ ಸುಮ್ಮನೆ ಕೂತ್ಕೊಂಡ್ರೆ ನಿಮಿಷ ನಿಮಿಷ ಮಾತಾಡೋದ್ರಿಂದ ಎರಡು ಕರೆ ಕಾಂತರಾಜು ನಿಮ್ಮ ಮಾತು ವಿಷಯ ಗೊತ್ತಿಲ್ಲದೆ ಸುಮ್ಮನೆ ಕೂತ್ಕೊಳ್ಳಮ್ಮ.
ಏನ್ ಮಾಡಿಲ್ಲ ಎರಡು ವರ್ಷದಿಂದ ಏನ್ ಮಾಡಿಲ್ಲ ನಮ್ ಕಾಂಗ್ರೆಸ್ ಸರ್ಕಾರ. ಹ್ಮ್
ಕಾಂತರಾಜು ವರದಿ ವಿಷಯದೊಳಗಡೆ ಏನಾಯ್ತು ಎರಡು ವರ್ಷದಲ್ಲಿ ನೋಡಿ. ಯಾವಾಗ ಯಾವಾಗ ಬೆಲೆ ಏರಿಕೆ ಜನಗಳನ್ನ ಕಿತ್ತು ತಿನ್ನಕ್ಕೆ ಶುರುವಾಗುತ್ತೆ, ಯಾವತ್ತಾವತ್ತು ಈ ಸಿದ್ದರಾಮಯ್ಯವರ ಭ್ರಷ್ಟಾಚಾರ ಜಾಸ್ತಿ ಆಗುತ್ತೆ, ಜನ ಚೀತು ಅಂತ ಉಗಿಲಿಕ್ಕೆ ಶುರು ಮಾಡ್ತಾರೆ. ಆ ಟೈಮಲ್ಲಿ ಡೈವರ್ಟ್ ಮಾಡೋದಕ್ಕೆ ಜೊತೆಗೆ ಏನು ಎರಡು ವರ್ಷ ಎರಡು ವರ್ಷ ಇದೇನು ಅಗ್ರಿಮೆಂಟ್ ಆಗಿತ್ತು, ಸಿದ್ದರಾ ಇವರು ಶಿವಕುಮಾರ್ ಬಂದು ಎದೆ ಮೇಲೆ ಕೂತ್ಕೊಂಡಿದ್ದಾರೆ. ಆವಾಗ ಅವ್ರನ್ನ ಎದುರಿಸೋದಕ್ಕೋಸ್ಕರ ಈ ಕಾಂತರಾಜು ವರದಿಯಿಂದ ಬುಟ್ಟಿ ಬಿಟ್ಟಿದ್ದಾರೆ. ಯಾವ ಕಾರಣಕ್ಕೂ ಒಪ್ ಕೊಡೋದೇ ಇಲ್ಲ ರೀ. ಇನ್ನು ನೋಡಿ ಲಾಸ್ಟ್ ಏನು ಇವರು ನಿಜವಾದ ಬದ್ಧತೆ ಇದ್ದಿದ್ರೆ ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ ನಡೀತಿತ್ತಾನೆ, ಅವತ್ತೇನಾದ್ರು ಡಿಸಿಷನ್ ತಗೋಬೋದು. ಅವತ್ತೇನಾದ್ರು ಇಲ್ಲ ಹದಿನೇಳನೇ ತಾರೀಕು ಹದಿನೇಳನೇ ತಾರೀಕು ಬಂದು ಇವತ್ತೇನು ಹೇಳಿದ್ರು ಏನಿಲ್ಲ. ಒಬ್ಬ ಸಚಿವರು ಆಚೆ ಬಂದು ಹೇಳ್ತಾರೆ ಲಿಖಿತ ರೂಪದಲ್ಲಿ ಕೊಡಿ ಅಂತ ಹೇಳವ್ರೆ, ಇನ್ನೊಬ್ಬ ಸಚಿವರು ಹೇಳ್ತಾರೆ ಇಲ್ಲ ಇಲ್ಲ ರೀ ಸುಮ್ಮನೆ ಡಿಸ್ಕಸ್ ಮಾಡಿದ್ದೀನಿ ಅಂದ್ರೆ ಏನು ಆಟ ಆಡ್ತಿದ್ದೀರೇನ್ರಿ ನೀವು? ಜನಗಳ ಮುಂದೆ ಡೈವರ್ಟ್ ಮಾಡೋದಕ್ಕೆ ಮಾಡ್ತಾ ಇದ್ದೀರಾ. ಈಗ ನೆಕ್ಸ್ಟು ಈ ನಾನು ನಾನು ಹೇಳ್ತಿದ್ದಲ್ಲ, ಬರ್ಕೊಡ್ತೀನಿ, ಈ ಸಿದ್ದರಾಮಯ್ಯವ್ರು ಮುಗಿಯೋವರೆಗೂ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ. ಇದು ಇವತ್ತಿಂದಲ್ಲ ಇವರೇ ಹಿಸ್ಟ್ರಿ, ಕಾಂಗ್ರೆಸ್ ಹಿಸ್ಟ್ರಿ ನೋಡ್ಕೊಂಬನ್ನಿ. ಐವತ್ಮೂರಲ್ಲಿ ಕಾಕ ಕಾಲೇಕರ್ ವರದಿ ಕಾನ್ಸ್ಟಿಟ್ಯೂಟ್ ಮಾಡಿದ್ರು ನೆಹರು ಅವರು. ಐವತ್ತೈದಕ್ಕೆ ವರದಿ ಬಂತು, ನೆಹರು ಮುಟ್ಟಿದ್ರ? ಇಂದಿರಾ ಗಾಂಧಿ ಮುಟ್ಟಿದ್ರ? ಆಮೇಲೆ ಕಾಂಗ್ರೆಸ್ಸೇತರ ಸರ್ಕಾರ, ಮೊರಾರ್ಜಿ ಸರ್ಕಾರ, ಅದಕ್ಕೆ ಜೊತೆಗಿದ್ದಿದ್ದು ವಾಜಪೇಯಿ ಅಡ್ವಾಣಿ ಅವರು ಇದ್ದಾಗ ಮಂಡಲ್ ಕಮಿಷನ್ ಕೊಟ್ಟರು. ಮಂಡಲ್ ಕಮಿಷನ್ ರಿಪೋರ್ಟ್ ಕೊಡೋಷ್ಟೊತ್ತಿಗೆ ಅವ್ರ ಸರ್ಕಾರ ಹೋಗಿತ್ತು, ಇಂದಿರಾ ಗಾಂಧಿ ಸರ್ಕಾರ ಇತ್ತು, ಇಂದಿರಾ ಗಾಂಧಿ ಮುಟ್ಟಿದ್ರ?
ಆಮೇಲೆ ರಾಜೀವ್ ಗಾಂಧಿ ಮುಟ್ಟಿದ್ರ? ಇಲ್ಲ. ಮತ್ತೆ ತಿರ್ಗಿ ಕಾಂಗ್ರೆಸ್ ಸರ್ಕಾರ, ವಿ ಪಿ ಸಿಂಗ್ ಸರ್ಕಾರ ಇದ್ದು ಬಿಜೆಪಿ ಸಪೋರ್ಟ್ ಇದ್ದಾಗ ಮಂಡಲ್ ವರದಿಯನ್ನು ಅಕ್ಸೆಪ್ಟ್ ಮಾಡಿದ್ದು. ಅದಾದ್ಮೇಲೆ ಎರಡ್ ಸಾವಿರದ ಒಂಬತ್ತರಲ್ಲಿ ಯು ಪಿ ಎ ಸರ್ಕಾರನೇ ಇದ್ದಾಗ ಆಗ ಮುಲಾಯಂ ಸಿಂಗ್ ಯಾದವ್ ಮತ್ತು ಲಾಲು ಪ್ರಸಾದ್ ಯಾದವ್ ಗಲಾಟೆ ಮಾಡಿದ್ರು ಅಂತೇಳಿ ಒಂದು ಗ್ರೂಪ್ ಆಫ್ ಮಿನಿಸ್ಟರ್ ಮಾಡಿದ್ರು, ಇನ್ಕ್ಲೂಡಿಂಗ್ ವೀರಪ್ಪ ಮೊಯ್ಲಿ. ಎರಡ್ ಸಾವಿರದ ಹನ್ನೊಂದರಲ್ಲಿ ರಿಪೋರ್ಟ್ ಕೊಡ್ತದ್ದು, ಮುಟ್ಟಿದ ಯು ಪಿ ಎ ಸರ್ಕಾರ? ಇಲ್ಲ. ಎರಡ್ ಸಾವಿರದ ಹದಿನೈದರಲ್ಲಿ ಮೋದಿ ಅವರು ಅದನ್ನು ತಗೊಂಡು ಅದನ್ನು ಪರಿಶೀಲನೆ ಮಾಡಿ ಅದನ್ನು ರೋಹಿಣಿ ಕಮಿಷನ್ಗೆ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಇಡೀ ಭಾರತದ ಹಿಸ್ಟ್ರಿ ಒಳಗಡೆನೆ ಒ ಬಿ ಸಿ ಸಮುದಾಯಕ್ಕೆ, ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಒಳ್ಳೇದಾಗ್ತಕ್ಕಂಥ ಯಾವ ಕೆಲಸನೂ ಮಾಡಲ್ಲ ಈ ಸಿದ್ದರಾಮಯ್ಯನವರು. ಅಷ್ಟೇ ಢೋಂಗಿ ಆಟ ಆಡ್ತಾ ಇದ್ದಾರೆ. ಮತ್ತೊಂದು ಕಾಂತರಾಜ್ ವರದಿ ಅವೈಜ್ಞಾನಿಕ ಅಂತ ಸರ್ಕಾರವೇ ಹೇಳಿದೆ. ಮತ್ತೆ ಆ ಸಂದರ್ಭದಲ್ಲಿ ನನ್ನ ಸಮುದಾಯದ ಜಿಲ್ಲಾಧ್ಯಕ್ಷ ಆಗಿದ್ದೆ, ಒಂದು ಟೆನ್ ಸೆಕೆಂಡ್ಸ್ ಮೋರ್.
ಸರಿ ಸರಿ ಸರಿ
ಆವಾಗ ಈ ಏನು ಎರಡ್ ಸಾವಿರದ ಹದಿನೈದರಲ್ಲಿ ಈ ರೀತಿ ಬಂದಾಗ ನಾವೇನೇನು ಉತ್ತರ ಕೊಡಬೇಕು ಅಂತೇಳಿ ಜನಗಳಿಗೆ ಇದು ಮಾಡಬೇಕು ಅಂತೇಳಿ ಅರವತ್ನಾಲ್ಕು ಪಂಚಾಯತಿಗಳಲ್ಲಿ ಸಣ್ಣ ಸಣ್ಣ ಸಮಿತಿ ಮಾಡಿದ್ವಿ, ಒಬ್ಬರದು ಇಬ್ಬರದು. ಅರವತ್ನಾಲ್ಕು ಪಂಚಾಯತಿಗೂ ಒಬ್ಬರು ಬಂದಿಲ್ಲ ರೀ. ಅಂದ್ರೆ ಯಾರ ಹತ್ರ ಹೋಗಿದ್ದಾರೆ ಇವರು?
ಸರಿ ಆಯ್ತು ಸರ್. ಈಗ ನೀವು ಇಷ್ಟೆಲ್ಲ ಹೇಳಿದ್ರೆ ಕರೆಕ್ಟ್. ಕಾಂಗ್ರೆಸ್ ಈಗ ಈ ವಿಚಾರದಲ್ಲಿ ಯಾವುದೇ ತೀರ್ಮಾನ ತೆಗೆದುಕೊಳ್ಳಲ್ಲ, ಇದು ಸುಮ್ಮನೆ ಟೈಮ್ ಪಾಸು ಅಂತ. ಓಕೆ, ಬಟ್ ಕಾಂಗ್ರೆಸ್ ಪಾರ್ಟಿಗೆ ಬದ್ಧತೆ ಇಲ್ಲ. ನೀವು ಸಾವಿರದ ಒಂಬೈನೂರ ಐವತ್ತೊಂದರಿಂದಲೂ ಕೂಡ ಇತಿಹಾಸನ ನೀವು ಹೇಳ್ಕೊಂಡು ಬಂದ್ರಿ. ಬಟ್ ಜಾತಿ ಗಣತಿ ಅನ್ನೋದು ಸ್ಟೇಟ್ ಸಬ್ಜೆಕ್ಟ್ ಅಲ್ಲ, ಅದು ಸೆಂಟ್ರಲ್ ಸಬ್ಜೆಕ್ಟು. ಹಾಗಾದ್ರೆ ಯಾಕೆ ನರೇಂದ್ರ ಮೋದಿ ಅವರು ಜಾತಿ ಗಣತಿ ವಿಚಾರದಲ್ಲಿ ಯಾವುದೇ ಒಂದು ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಯಾಕೆ ಅವರು ಅದನ್ನ ಟಚ್ ಮಾಡ್ತಾ ಇಲ್ಲ?
ವೆರಿ ವ್ಯಾಲಿಡ್ ಕ್ವಶನು, ದಯಮಾಡಿ ಎರಡು ನಿಮಿಷ ಸಮಯ ಕೊಡಿ. ವಾಣಿ, ಎರಡು ಸಾವಿರದ ಒಂಬೈನೂರ ಮೂವತ್ತೊಂದರವರೆಗೆ ಪ್ರತಿ ಹತ್ತು ವರ್ಷ ಬ್ರಿಟಿಷರಿದ್ದಾಗ ಜಾತಿ ಗಣತಿ ಮಾಡ್ಕೊಂಬಂದರು. ನಲವತ್ತೊಂದರಲ್ಲಿ ಮಾಡಿದ್ರು. ಆದರೆ ಅಷ್ಟೊತ್ತಿಗಾಗಲೇ ನನ್ನ ಜಾತಿ ಕಾಂಪ್ಲಿಕೇಶನ್ ಎಷ್ಟು ಜಾಸ್ತಿ ಆಗೋಗಿತ್ತು ಅಂತ ಹೇಳಿದ್ರೆ ನಲವತ್ನಾಲ್ಕನೇ ವರದಿ ಆಚೆಗೆ ಬರಲಿಲ್ಲ. ಸೊ ಇಲ್ಲಿವರೆಗೂ ನಮ್ಮ ಜಾತಿ ಗಣತಿ ಇರೋದು ಸಾವಿರದ ಒಂಬೈನೂರ ಮೂವತ್ತೊಂದೇ ಲಾಸ್ಟು. ಇವತ್ತೂ ಕೂಡ ರಿಸರ್ವೇಷನ್ ಕೊಡೋಕ್ಕೆ ಅದನ್ನೇ ಆಧಾರವಾಗಿ ಇಟ್ಕೊಂಡು ಬಂದಿದ್ದೀವಿ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಏನು ಪಾರ್ಲಿಮೆಂಟ್ ಒಳಗಡೆ ಇದೇ ಕಾಂಗ್ರೆಸ್ ಸರ್ಕಾರ, ನೆಹರು ಅವರ ಸರ್ಕಾರ ಅಲ್ಲಿ ಆಗಲೇ ತೀರ್ಮಾನ ಮಾಡ್ತು, ಇನ್ನು ಮೇಲೆ ಭಾರತದಲ್ಲಿ ಯಾವುದೇ ರೀತಿಯಲ್ಲೂ ಜಾತಿಯ ಗಣತಿ ಆಗಲೇಬಾರ್ದು ಅಂತೇಳಿ. ಅಂಬೇಡ್ಕರ್ ಅವರು ಕೂಡ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಸಾವಿರದ ಒಂಬೈನೂರ ನಲವತ್ತು ಒಂಬತ್ತರಲ್ಲೇ ಇದನ್ನು ಇದು ಮಾಡಿ ಸಂವಿಧಾನದಲ್ಲೇ ಅದು ಆಪ್ಷನ್ನೇ ಇರಲಿಲ್ಲ. ಕೇವಲ ಎಸ್ ಸಿ ಮತ್ತು ಎಸ್ ಟಿಗಳ ರಿಸರ್ವೇಷನ್ ಅಷ್ಟೇನೇ ಭಾರತದಲ್ಲಿ ಇರಬೇಕು ಅಂತೇಳಿ ಸಂವಿಧಾನವು ತೀರ್ಮಾನ ಆಗಿತ್ತು, ನೆಹರು ಅವರ ಸರ್ಕಾರವು ತೀರ್ಮಾನ ಮಾಡಿದ್ದು. ಆಮೇಲೆ ಅಂಬೇಡ್ಕರ್ ಅವರೇನೇ ಒ ಬಿ ಸಿದಾಗಬೇಕು ಅಂತ ಹೇಳಿದ್ರು, ಹಾಗಾಗಿ ಕಾಕಾ ಕಾಲೇಲ್ಕರ್ ಬಂತು, ಒ ಬಿ ಸಿ ಅವರು ನಮ್ಮ ಜೊತೆ ಸೇರ್ಕೊಂಡೋದ್ರು. ಇದೇನಾಗಿದೆ ನೋಡಿ, ಕಾಕಾ ಕಾಲೇಲ್ಕರ್ ವರದಿ ಬಂದಾಗ ಭಾರತದಲ್ಲಿ ಅದು ಗುರುತಿಸಿದ್ದು ಮೂರು ಸಾವಿರದ ಏಳ್ನೂರ ಐವತ್ತೆರಡು ಜಾತಿ. ಮಂಡಲ ವರದಿ ಬರೋಷ್ಟೊತ್ತಿಗೆ ಅವರು ಗುರುತಿಸಿದ್ದು ಐದು ಸಾವಿರದ ಎಪ್ಪತ್ತೈದು. ಮೊನ್ನೆ ಎರಡು ಸಾವಿರದ ಹನ್ನೊಂದರಲ್ಲಿ ಯು ಪಿ ಎ ಸರ್ಕಾರ ಇದ್ದಾಗ ಒಂದು ವರ ಬಂತಲ್ಲ,
ಅದು ಜನ ಜನಗಣತಿ, ಜಾತಿ ಗಣತಿ ಅಲ್ಲ.
ಅಲ್ಲ ಅಲ್ಲಲ್ಲ ಜಾತಿ ಗಣತಿ ಮತ್ತು ಜನಗಣತಿ ಒಳಗಡೆಗೆ ಹದಿನಾಲ್ಕೂವರೆ ಲಕ್ಷ ಜಾತಿಗಳು ಬಂತು. ಅಂದ್ರೆ ಭಾರತದಲ್ಲಿ ಅಷ್ಟೊಂದು ಕಾಂಪ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಮೇಡಮ್, ಅದು ಎಸ್ ಬಂದೆ.
ಸರಿ, ನೀವು ಹೇಳಿ ಮುಂದಕ್ಕೆ ಹೇಳಿ, ಮೋದಿ ಅವ್ರಿಗಿರೋ ಅಬ್ಜೆಕ್ಷನ್ ಹೇಳಿ.
ಅದಕ್ಕೋಸ್ಕರವೇ ಯು ಪಿ ಎ ಸರ್ಕಾರ ಎರಡ್ ಸಾವಿರದ ಹನ್ನೊಂದು ಬಿಡುಗಡೆನೇ ಮಾಡಿಲ್ಲ, ಬಿಡುಗಡೆನೇ ಮಾಡಿಲ್ಲ. ಈಗ ಬರ್ತಿರ್ತಕ್ಕಂಥ ಏನು ವರದಿ ಇದೆ, ಈಗ ಏನು ಎರಡ್ ಸಾವಿರದ ಇಪ್ಪತ್ತೊಂದಲ್ಲಿ ಬರಬೇಕಿತ್ತು, ಅದು ಕೋವಿಡ್ ಆಯಿತು, ಹಾಗಾಗಿ ಮುಂದುವರೆದು ಈಗ ಎರಡ್ ಸಾವಿರದ ಇಪ್ಪತ್ತಾರು ಅಥವಾ ಇಪ್ಪ ಇಪ್ಪತ್ತಾರರಲ್ಲಿ ಅದು ಜಾತಿ ಗಣತಿ ಶುರುವಾಗುತ್ತೆ.
ಸರಿ, ನೀವು
ಆ ಜನಗಣತಿ ಒಳಗಡೆನೆ ಜಾತಿ ಗಣತಿಯಲ್ಲಿ ಇಡಬೇಕು ಅಂತಕ್ಕಂಥ ಒಂದು ಚಿಂತನೆ ಕೂಡ ನಡೀತಾ ಇದೆ.
ಅಂದ್ರೆ ಗೊತ್ತು ಮೋದಿ ಅವ್ರಿಗೆ ಇದು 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 ಜೇನುಗೂಡು, ಇದಕ್ಕೆ ಕೈ ಹಾಕಿದ್ರೆ ನಾವು ಕೂಡ ಮೈಯೆಲ್ಲ ಪರ್ಚಿಸ್ಕೋಬೇಕಾಗತ್ತೆ ಅಂತ ಅವ್ರು ಸುಮ್ಮನಿದಾರೆ ಅಷ್ಟೇ.
ಜೇನುಗೂಡಲ್ಲ, ನಮ್ಮ ಬಿಜೆಪಿಯ ಸ್ಪಷ್ಟ ನಿಲುವದು, ನಾವು ಜಾತಿ ಗಣತಿಯ ಪರವಾಗಿ ಜಾತಿ ಗಣತಿಯ ಪರವಾಗಿ ಇರ್ತಕ್ಕಂಥವ್ರು, ಜಾತಿ ಸಮೀಕ್ಷೆ ಪರವಾಗಿ ಇರ್ತಕ್ಕಂಥವ್ರು, we welcome it, but it has to be scientific.
ಜಾತಿ ಗಣತಿ ಮಾಡಬಾರ್ದು ಅದು ಅಂತ. All right, okay okay ಸರಿ. ಈಗ ಫರ್ಜಾ ಫರ್ಜಾನಾ ಮೇಡಮ್ ಅವರೇ, ನಿಜಕ್ಕೂ ಸಿದ್ದರಾಮಯ್ಯನವರಿಗೆ ಈ ವಿಚಾರದಲ್ಲಿ ಬದ್ಧತೆ ಇದ್ದರೆ ಇವತ್ತು ಏನಾದರೂ ಒಂದು ತೀರ್ಮಾನ ತೆಗೆದುಕೊಳ್ಳಬಹುದಾಗಿತ್ತು. ಆದರೂ ಕೂಡ ಸಚಿವ ಸಂಪುಟ ಸಭೆ ಅಂತ ಒಂದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಬಹಳಷ್ಟು ಚರ್ಚೆಗಳ ಆಗಬೇಕು. ಚರ್ಚೆಗಳಾದ ಮೇಲೇನೆ ಯಾವುದೇ ವಿಷಯದ ಬಗ್ಗೆ ಒಂದು ತೀರ್ಮಾನಕ್ಕೆ ಬರೋದಕ್ಕೆ ಸಾಧ್ಯ. ಆದರೆ ಈ ವಿಚಾರದಲ್ಲಿ ಸಿದ್ದರಾಮಯ್ಯನವರ ನಡೆ ಏನಿದೆ, ಇದು ಒಂದು ರೀತಿ ರಾಜಕೀಯವಾಗಿದೆ ಮತ್ತು ಅವರು ತಮ್ಮ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ಈ ಒಂದು ಜಾತಿ ಗಣತಿಯನ್ನ ತಂದು ತಮಾಷೆ ನೋಡ್ತಾ ಇದ್ದಾರೆ ಅನ್ನುವಂತಹ ಅಭಿಪ್ರಾಯಗಳು ಸ್ವತಃ ಅವರ ಸರ್ಕಾರದ ಹಲವಾರು ಸಚಿವರಿಂದ ವ್ಯಕ್ತವಾಗಿದೆಯಲ್ಲ, ಇದು ಹಿನ್ನಡೆ ಅಲ್ವಾ ಯಾವುದೇ ಒಂದು ಗೌರ್ಮೆಂಟ್ಗೆ?
ಇದು ಯಾಕಾಗುತ್ತೆ? ಇದು ಏನಾದ್ರು ಕನ್ಫರ್ಮೇಶನ್ ಇದೆಯಾ?
ಹ್ಮ್
ನಾನು ಹೇಳ್ತೀನಿ.
ನೀವು ಅವಾಗಿಂದ ಕನ್ಫರ್ಮೇಶನ್ ಕನ್ಫರ್ಮೇಶನ್ ಅಂದ್ರೆ ಏನ್ ಹೇಳೋಣ ನಾನು?
ಹೌದು, ಆಯ್ತು ಬಿಡಿ. ಇವಾಗ ಸಿದ್ದರಾಮಯ್ಯ ಮಾಡಿದ್ದಾರೆ, ಅವರೇ ಒಂದು ಇದು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರ. ನೀವು ಇನ್ನೂ ಕನ್ಫರ್ಮೇಶನ್ ಕೊಟ್ಟಿಲ್ಲ, ಇವತ್ತು ಬಂದಿದ್ದಾರೆ ಕ್ಯಾಬಿನೆಟ್ ಮೀಟಿಂಗ್, ಅಷ್ಟು ಬೇಗ ತೀರ್ಮಾನ ತಗೊಳಕ್ ಆಗುತ್ತಾ?
ಹ್ಮ್ ಎಷ್ಟ್ರಲ್ಲಿ ಮೇಡಮ್ ಇದು ಎಷ್ಟರಲ್ಲಿ ಎಷ್ಟರಲ್ಲಿ ಸರ್ ಮೇಡಮ್ ಇದು ಎಷ್ಟರಲ್ಲಿ ಹೊರಗಡೆ ಬಂದಿದ್ದು?
ನಡಿಬೇಕಲ್ಲ ಚರ್ಚೆ. ಹೌದಲ್ಲ, ಚರ್ಚೆ ನಡಿಬೇಕಲ್ಲ. ಹೌದು
ಹತ್ತು ವರ್ಷ ಆಯ್ತು
ಹಾ, ಹತ್ತು ವರ್ಷ ಆಯ್ತು, ಇನ್ನು ಎಷ್ಟು ವರ್ಷ ಬೇಕು?
ಮೇಡಮ್, ಬಂದಿದೆ, ಆದ್ರೆ ಒಂದಿಲ್ಲ. ಹೌದು ಮೇಡಮ್, ಚರ್ಚೆ ನಡಿಬೇಕು, ಒಂದಲ್ಲ ಎರಡಲ್ಲ ಚರ್ಚೆ ನಡೆದ್ರೇನೆ ಎಲ್ಲಾರ್ದು ನೋಡಿನೇ ಡಿಸೈಡ್ ಮಾಡಕ್ ಆಗೋದಲ್ಲ.
ಹ್ಮ್
ಒಂದೇ ಸಾರಿ ಬಂದ್ರು ಕ್ಯಾಬಿನೆಟ್ ಮೀಟಿಂಗ್ ಇತ್ತು, ಕನ್ಫರ್ಮೇಶನ್ ಮಾಡ್ಕೊಟ್ಟಾದ್ಮೇಲೆ ಆ ತರ ಆಗುತ್ತಾ ಇದು?
ಹ್ಮ್ ಹ್ಮ್
ಆ ತರ ವಿಷಯನ ಇದು? ಎಲ್ಲರೂ ಜನ ಇದು ಇದು ಎಲ್ಲ ಮೈನಾರಿಟಿ ಇರ್ಲಿ, ಮೈನಾರಿಟಿ ಅಂದ್ರೆ ಎಲ್ಲರೂ ಅಲ್ಪಸಂಖ್ಯೆ ಎಲ್ಲ ಬರ್ತಾರೆ.
ಹ್ಮ್
ಆದ್ರೆ ಇವ್ರು ಹೇಳೋದೇನ್ ಗೊತ್ತಾ, ಇಲ್ಲಿ ನಮ್ದು ಇಲ್ಲ ಮೈನಾರಿಟಿ ಅಂದ್ರೆ ನಮ್ಗೆ ಅಲ್ಪಸಂಖ್ಯೆ ಕಮ್ಮಿ ಇದೆ, ಅದು ಇದೆ, ಇದು ಇದೆ, ಜಾತಿ ಬಗ್ಗೆ ಎತ್ತು ಎಲ್ಲ ಕ್ರಿಯೇಟ್ ಮಾಡೋದು ಇದು. ಆ ತರ ಇದ್ರೆ ನಮ್ ಗೌರ್ಮೆಂಟು ಈ ತರ ಪರಿಸ್ಥಿತಿನ ತಗೊಂಡ್ ಬರಕ್ ಆಗ್ತಾ ಇರ್ಲಿಲ್ಲ. ಆಕ್ಚುಲಿ ಇದ್ ಕೊಡ್ಬೇಕು, ಎಲ್ಲಾರು ಇದಕ್ಕೆ ಒಳ್ಳೇದಾಗ್ಬೇಕು, ಎಲ್ಲಾರ್ಗು ಇದು ಕರೆಕ್ಟ್ ಆಗಿ ಹೋಗ್ಬೇಕಂತಾನೆ ತೀರ್ಮಾನ ತಗೊಂಡು ಇಷ್ಟು ದೊಡ್ಡ ಬಜೆಟ್ ತಗೊಂಡ್ ಅವ್ರು ಹೇಳ್ತಾರೆ, ಅವ್ರು ಏನ್ ಬೇಕಾದ್ರೆ ಹೇಳ್ತಾರೆ.
ಕರೆಕ್ಟಾಗಿಲ್ಲ ಅಂತ ಅವ್ರು ಹೇಳ್ತಾ ಇರೋದು. ಅವ್ರು ಅಲ್ಲಿ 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 ಅದಕ್ಕೆ ಬೇಕಾದಂತ ವೈಜ್ಞಾನಿಕವಾದಂತಹ ಪುರಾವೆಗಳನ್ನ ಅವ್ರು ಕೊಡ್ತಾ ಇದ್ದಾರೆ ಮೇಡಮ್.
ಆ ಅವ್ರು ಹೇಳ್ತಾರಪ್ಪ, ಇನ್ನೂ ಇದೆಲ್ಲ ಅವ್ರು ಕೊಡ್ತಾರೆ, ಅವರು ಅವ್ರದ್ದು ಗೊತ್ತಿಲ್ಲ, ಅವ್ರಿಗೆ ಏನ್ ಬೇಕಾದ್ರೆ ಕೊಡ್ತಾರೆ. ಅವ್ರು ಮಾಡಿದಾರಾ ಜಾತಿ ಬಗ್ಗೆ ಏನಾದ್ರು ಮಾಡಿದಾರಾ? ಇಷ್ಟವರೆಗೂ ನೀವು ಮಾಡಿದ್ದೀರಾ? ನಮ್ಮ ನಮ್ ಗೌರ್ಮೆಂಟ್ ಇಂದಾನೆ, ನಮ್ ಸಿದ್ದರಾಮಯ್ಯ ಸಾರು, ನಮ್ ಡಿ ಸಿ ಎಂ ಸಾರ್ ಬಂದ ಮೇಲೆನೆ ಅಲ್ಲ ಇದು ಆಗಿದ್ದು
ರೀ. ಇದು ಗಣತಿ ಅಲ್ಲ ರೀ, ಸಮೀಕ್ಷೆ ರೀ. ಇದು ಶೈಕ್ಷಣಿಕ ಮತ್ತೆ ಸಾಮಾಜಿಕ
ಸಮೀಕ್ಷೆನೆ. ಮತ್ತೆ ಯಾ ಸರಿ ಆಯ್ತು
ಸಾಮಾಜಿಕ.
ಸಮೀಕ್ಷೆನಪ್ಪ ಇದು.
ಆಯ್ತಪ್ಪ ಆಯ್ತು, ಇದು ಮಾಡಿರೋದು ಏನದ್ ಯಾರಾದ್ರೂ ತಪ್ಪಾಗಿದ್ಯಾ? ಇನ್ನೂ ಇದೆ ಅಲ್ಲ.
ನೀವು ನೀವು ಮಾತಾಡಮ್ಮ, ನಾನು ಹೇಳ್ತೀನಿ ಏನೇನು ತಪ್ಪಾಗಿದೆ ಅಂತ ಹೇಳ್ತೀನಿ. ಕಾಂತಾಜ್ ಬರ್ದಿದೆ ಏನು ತಪ್ಪಾಗಿದೆ ಅಂತ ಹೇಳ್ತೀನಿ.
ಹೇಳಿ ಹೇಳಿ, ನೀವ್ ಹೇಳಿ, ಪರವಾಗಿಲ್ಲ ಹೇಳಿ. ಇನ್ನೂ ಇದೆ, ಇನ್ನು ಡಿಸೈಡ್ ಆಗಿಲ್ಲ, ಇನ್ನು ಕನ್ಫರ್ಮೇಶನ್ ಕೊಟ್ಟಿಲ್ಲ ನಿಮ್ಗೆ, ಇವ್ರಿಗೆ ಆಗ್ಬಿಟ್ಟಿದೆ ಅಂತ. ಇನ್ನು ಚರ್ಚೆ ನಡೆಯುತ್ತೆ, ನೆಕ್ಸ್ಟ್ ಟೈಮ್ ಹೇಳ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಇವತ್ತೇ ಕನ್ಫರ್ಮೇಶನ್ ಕೊಟ್ಟು ಎಲ್ಲ ಡಿಸೈಡ್ ಮಾಡಿ ಯಾರಿಗೂ ದ್ರೋಹ ಆಗಿಲ್ವಲ್ಲ. ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಹೇಳ್ತಾರೆ, ಹೇಳಿದಾರಲ್ಲ, ಕಮಿಂಗ್ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಕೊಡ್ತೀವಿ ನಾವು ಅಂತ ಹೇಳಿದಾರಲ್ಲ. ಇದರಿಂದ ಏನು
ಯಾರಿಗೆ ಮೇಡಮ್ ಇದರಲ್ಲಿ ಬ ಎಲ್ಲರಿಗೂ ಈಗ ಈ ಒಂದು ಜಾತಿ ಗಣತಿಯಲ್ಲಿ ಹೊರಗಡೆ ಬಂದಿರುವಂಥ ಅಂಶಗಳಿಗೆ ಯಾರಿಗೂ ಸಮಾಧಾನ ಅಲ್ಲ. ಇವನ್ ಅಲ್ಪಸಂಖ್ಯಾತ ಮುಸಲ್ಮಾನರು ಇದಕ್ಕೆ ಸಮಾಧಾನ ವ್ಯಕ್ತಪಡಿಸಿಲ್ಲ, ಕ್ರಿಶ್ಚಿಯನ್ರು ಕೂಡ ಇದಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ, ಕ್ರಿಶ್ಚಿಯನ್ರು ಒಪ್ಪಿಗೆ ಕೊಟ್ಟಿಲ್ಲ, ಒಕ್ಕಲಿಗರು ಒಪ್ಪಿಗೆ ಕೊಟ್ಟಿಲ್ಲ, ಲಿಂಗಾಯತರು ಒಪ್ಪಿಗೆ ಕೊಟ್ಟಿಲ್ಲ, ಇನ್ನು ಇದು ಇವರು ಯಾರು ಯಾದವರು ಒಪ್ಪಿಗೆ ಕೊಟ್ಟಿಲ್ಲ, ಹಲವಾರು ಕುರುಬ ಸಮುದಾಯಕ್ಕೆ ಸೇರಿದಂತ ಉಪಜಾತಿಗಳು ಒಪ್ಪಿಗೆ ಕೊಟ್ಟಿಲ್ಲ.
ಅದಕ್ಕೆಲ್ಲ ಮೀಟಿಂಗ್ ಕೊಡ್ತಾ ಇರೋದು, ಅದಕ್ಕೆಲ್ಲ ಕ್ಯಾಬಿನೆಟ್ ಮೀಟಿಂಗ್ ನಡ್ತಾ ಇರೋದು. ಹೌದು ಮೇಡಮ್, ಅದಕ್ಕೆಲ್ಲ ಇವಾಗ ಇನ್ನೂ ನಡೀತಾ ಇರೋದು. ಒಪ್ಪಿಗೆ ಕೊಟ್ಟಿಲ್ಲ ಅಂದ್ರೆ ಅದಕ್ಕೆ ಡಿಸೈಡ್ ಮಾಡಿ ಕೊಟ್ಬಿಟ್ರಾ? ಇವತ್ತು ಯಾಕೆ ಇಟ್ಟಿರೋದು ಕ್ಯಾಬಿನೆಟ್ ಮೀಟಿಂಗ್?
ಹ್ಮ್.
ಇವತ್ತು ಪ್ರೊಟೆಸ್ಟ್ ಇದ್ದು ಯಾಕೆ ಮೀಟಿಂಗ್ ಇಟ್ಟಿರೋದು ಕ್ಯಾಬಿನೆಟ್ ಮೀಟಿಂಗ್? ಡಿಸೈಡ್ ಮಾಡೋದು ಏನಿದೆ, ಯಾರ್ದು ಎಲ್ಲಾರ್ದು ಏನಿದೆ, ಅವ್ರದ್ದು ಏನಿದೆ, ಇವ್ರದ್ದು ಏನಿದೆ, ಎಲ್ಲ ತಗೊಂಡೇ ಮಾಡೋದು, ಯಾರಿಗೂ ದ್ರೋಹ ಮಾಡಲ್ಲ.